ಗಣೇಶ್ ಪ್ರತಿಷ್ಠಾಪನೆ ಹಾಗೂ ಎರಡು ಲಕ್ಕಿ ಡ್ರಾ ಬಹುಮಾನಕ್ಕಿಟ್ಟ ಎಲೆಕ್ಟ್ರಿಕಲ್ ಬೈಕ್. ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಗಣೇಶ್ ಪ್ರತಿಷ್ಠಾಪನೆ ಹಾಗೂ ಎರಡು ಲಕ್ಕಿ ಡ್ರಾ ಮೂಲಕ ಬಹುಮಾನಕ್ಕಿಟ್ಟ ಎಲೆಕ್ಟ್ರಿಕಲ್ ಬೈಕ್. ಮಾನ್ವಿ ನಗರದ TAPMS ಆವರಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜ ಮತ್ತು ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಗಣೇಶ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ವಿಘ್ನ ನಿವಾರಕ ವಿನಾಯಕನನ್ನ ಬೆಳಿಗ್ಗೆಯಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಪ್ಪರೆ ಬಪ್ಪ ಗಣಪತಿ ಬಪ್ಪ ಅಂತ ಜೈಕಾರ ಹಾಕಿ ಭಕ್ತರು ನಮ್ಮೆಲ್ಲ ವಿಘ್ನಗಳನ್ನು ನಿವಾರಣೆ ಮಾಡುವಂಥ ವಿನಾಯಕನಲ್ಲಿ ಪ್ರಾರ್ಥನೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದರು.
ಕಲ್ವೇ ವೈವರ್ತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದಂ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶ ಕರ್ನಾಟಕ ದೇಶ ವ್ಯಾಪಾರಿಕ ವರಸಿದ್ಧಿ ವಿನಾಯಕ ಮಹಾರಾಜ್ ಗೆ, ಜಗದಾದಿ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಗೆ, ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಗೆ, ಪತ್ರಿಕಾ ಸಮೇತ ಗುರು ವೀರಭದ್ರೇಶ್ವರ ಮಹಾರಾಜ್ ಗೆ, ಪರಮದೇವ ಪಾರ್ವದೇವ ಪರಮೇಶ್ವರ ಮಹಾರಾಜ್ ಗೆ, ರಾಜದ ರಾಜೇಶ್ವರ ಮಾತಾ ಗೆ, ಅನ್ನಪೂರ್ಣೇಶ್ವರ ಮಾತಾ ಗೆ, ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವಂ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ವಿಘ್ನೇಶ್ವರ ಮಹಾರಾಜ್ ಗಜಾನನ ಮಹಾರಾಜ್
ಸರ್, ಎಲ್ಲರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಇರ್ತದೆ. ದಯವಿಟ್ಟು ಯಾರು
ಈ ವರ್ಷ ವಿಶೇಷವಾಗಿ 200 ರೂಪಾಯಿಗಳ 4000 ಟಿಕೆಟ್ಗಳನ್ನು ಮಾಡಿ ಲಕ್ಕಿ ಡ್ರಾ ಮೂಲಕ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನವನ್ನು ಲಕ್ಕಿ ಬಹುಮಾನವಾಗಿ ನೀಡಲು ವೀರಶೈವ ಲಿಂಗಾಯತ ಸಮಾಜವು ಮುಂದೆ ಬಂದಿದೆ. ಇದೇ ದಿನಾಂಕ 30ರಂದು ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ಚೀಟಿ ಎತ್ತುವ ಮೂಲಕ ಬಹುಮಾನವನ್ನು ನೀಡಲಿದ್ದಾರೆ. ಈ ಎರಡು ವಾಹನಗಳನ್ನು ಪಡೆಯುವ ಲಕ್ಕಿ ಮ್ಯಾನ್ ಯಾರಾಗ್ತಾರೆ ನೋಡಬೇಕಿದೆ. ಈ ಗಣೇಶ್ ಪ್ರತಿಷ್ಠಾಪನೆಯಲ್ಲಿ ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನು ಸಮಾಜದ ವತಿಯಿಂದ ಕೈಗೊಂಡಿದ್ದರು. ಈ ಸಂದರ್ಭದಲ್ಲಿ ಅಮರೇಶಪ್ಪ ಉಪ್ಪಳಮಠ ಹಿರಿಯ ವಕೀಲರು, ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಗೌರವ ಅಧ್ಯಕ್ಷರಾದ ಶ್ರೀಧರ್ ಸ್ವಾಮಿ, ತಾಲೂಕು ಅಧ್ಯಕ್ಷರಾದ ಹರಿಹರ ಪಾಟೀಲ್, ತಿಮ್ಮಾರೆಡ್ಡಿಗೌಡ ಭೋಗವತಿ, ಮಾಂತೇಸ್ವಾಮಿ ರೌಡೂರು, ಅರುಣ್ ಕುಮಾರ್ ಚಂದ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವಶಂಕರಯ್ಯ ಸ್ವಾಮಿ ರಾಜಲ್ದಿನ್ನಿ, ಅಮರೇಗೌಡ ನಕ್ಕುಂದಿ, ಎಚ್ ಮೌನೇಶ್, ಮಲ್ಲನಗೌಡ ನಕ್ಕುಂದಿ, ಜಗದೀಶ್ ಉತ್ತೂರ್, ರೇವಣಸಿದ್ದಯ್ಯ ಸ್ವಾಮಿ, ವೀರನಗೌಡ ಪೋತ್ನಾಳ್, ವಿರೂಪಾಕ್ಷಿಗೌಡ ನುಗ್ಡೋಣಿ, ಪ್ರದೀಪ್ ಪಾಟೀಲ್, ಮಲ್ಲಭದ್ರಗೌಡ, ವೀರನಗೌಡ ಸಂಗಾಪುರ್, ಮಲ್ಲಿಕಾರ್ಜುನಗೌಡ ಸಂಗಾಪುರ್, ಶಿವಲಿಂಗಯ್ಯ ಸ್ವಾಮಿ, ಶರಣಪ್ಪ ಹೊಸಮನಿ, ಶರಣಯ್ಯ ಸ್ವಾಮಿ, ದೊಡ್ಡಪ್ಪ ಹೂಗಾರ್, ಸಂತೋಷ್ ಹೂಗಾರ್, ಹೊಯ್ಸಳ ಸ್ವಾಮಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಮುಂದೆ ಕೈ.